ಎಸ್, ಈಗ RLN ಮೂರ್ತಿ ಹಿರಿಯ ವಕೀಲರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ, ಹೇಳಿ
ಸರ್. ಈಗ ಫೈನಲಿ ಒಂದು ತೀರ್ಪು ಅಂತಿಮವಾಗಿ ಬಂದಿದೆ, ಐತಿಹಾಸಿಕ ತೀರ್ಪು ಇದು. ನೀವೇನು ಹೇಳ್ತೀರಿ?
ಹೌದು ನೋಡಿ, ಏನಾಗಿದೆ, ಕೆಲ ಹಂತದ ನ್ಯಾಯಾಲಯಗಳಲ್ಲಿ ಇದು ಈ ತರ ಸಾಕ್ಷಿ ವಿಚಾರಣೆಗಳು, ಸಾಕ್ಷಿ ಮತ್ತೆ ವಿಚಾರಣೆ ಇನ್ವೆಸ್ಟಿಗೇಷನ್ ಮೆಟೀರಿಯಲ್ ಇಂದ ವಿಚಾರಣೆ ಮಾಡಿದ ನ್ಯಾಯಾಧೀಶರು ಒಂದು ಕನ್ಕ್ಲೂಷನ್ ಬಂದಿದ್ದಾರೆ ನಿಜ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಅಂತಿಮ ಆಗೋದಿಲ್ಲ ಪ್ರಜ್ವಲ್ ರೇವಣ್ಣ ಅವರ ಲೈಫಲ್ಲಿ. ಈಗ ಏನಾಗಿದೆ, ನಾವು ಬೇರೆ ಯಾರೋ ಹೇಳಿ ಕೇಳಿಸ್ಕೊಂತಿದ್ದೆ, ಧಾರ್ಮಿಕವಾಗಿ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ವರ್ಣನೆ ಮಾಡೋದು ತಪ್ಪಾಗುತ್ತೆ.
ಹ್ಮ್
ಕಾನೂನು ರೀತಿಯಲ್ಲಿ ವರ್ಣನೆ ಮಾಡೋದಾದ್ರೆ
ಈ ತೀರ್ಪು ಅಂತಿಮವಾಗೋದಿಲ್ಲ ಅಂತ ನೀವು ಹೇಳ್ತೀರಾ?
ಹೌದು, ಇದು ಅಂತಿಮ ಅಲ್ಲ. ಯಾಕಂದ್ರೆ ಇನ್ನು ಎರಡು ಹಂತದ ನ್ಯಾಯಾಲಯಗಳು ಇದನ್ನ ಇನ್ನು ಎರಡು ಹಂತದ ನ್ಯಾಯಾಲಯಗಳು ಕೆಳ ಹಂತದ ನ್ಯಾಯಾಲಯದ ತೀರ್ಪನ್ನ ಪರಾಮರ್ಶೆ ಮಾಡ್ಲಿಕ್ಕೆ ಪ್ರಜ್ವಲ್ ರೇವಣ್ಣರಿಗೆ ಇನ್ನೂ ಕಾನೂನಲ್ಲಿ ಹಾಗೂ ಕಾನೂನು ಅವಕಾಶ ಇದೆ.
ಯಾಕೆ? ಕರೆಕ್ಟ್ ಕರೆಕ್ಟ್. ಹಾ. ಹ್ಮ್ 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 ಹ್ಮ್
ಇದೇ ಒಂದು ಅಂತಿಮ ಆದ್ರೆ ಇದನ್ನ ಯಾರು ಚಾಲೆಂಜ್ ಮಾಡದೆ ಹೋದ್ರೆ ಇದು ಅಂತಿಮ ಆಗುತ್ತೆ. ಯಾವುದೇ ನ್ಯಾಯಾಲಯಗಳು ಏನೇ ಆದೇಶಗಳು ಯಾವಾಗ ಅಂತಿಮ ಆಗ್ತವೆ ಅಂದ್ರೆ, ಎರಡು ಪಕ್ಷಗಾರರು ಮುಂದೆ ಅವರು ಅದನ್ನ ಚಾಲೆಂಜ್ ಮಾಡದೆ ಹೋದಾಗ, ಅಂದ್ರೆ ಮೇಲಂತ ನ್ಯಾಯಾಲಯದ ಚಾಲೆಂಜ್ ಪ್ರಶ್ನೆ ಮಾಡಿದಾಗ ಹೋಗದಿದ್ರೆ ಆ ಒಂದು ಅಲ್ಲಿಗೆ ಅಂತಿಮ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಂಥ ಒಂದು ವರ್ಡಿಕ್ಟ್ ನ, ಇಂಥ ಒಂದು ಜಡ್ಜ್ಮೆಂಟ್ ನ prajwal revanna ಅವರಿಗೆ ಚಾಲೆಂಜ್ ಮಾಡೋಕೆ ತುಂಬಾ ಕಾನೂನು ಅವಕಾಶ ಇದೆ.
ಹ್ಮ್
ಮುಂದೆ ಶಿಕ್ಷೆ ಕಮ್ಮಿ ಆಗ್ಬೋದು, ಇಲ್ಲ ಶಿಕ್ಷೆ ರದ್ದಾಗ್ಬೋದು, ಅದರ ಅವಕಾಶಗಳು ಇದಾವೆ.
ಓಕೆ.
ಆದ್ರೆ ಇಲ್ಲಿವರೆಗೂ ಏನಿದೆ, ತಾಂತ್ರಿಕ ಏನು ಎವಿಡೆನ್ಸ್ ಇಂದ ಆಗ್ಬೋದು, ಹೇಳಿಕೆಗಳಿಂದ ಆಗ್ಬೋದು, ಅಥವಾ ಮೆಟೀರಿಯಲ್ ಎವಿಡೆನ್ಸ್ ಇಂದ ಆಗ್ಬೋದು, ವಿಚಾರಣೆ ಮಾಡಿದ ನ್ಯಾಯಾಧೀಶರು ಈಗ ಒಂದು ಕನ್ಕ್ಲೂಷನ್ ಬಂದಿದ್ದಾರೆ.
ಹ್ಮ್
ನಾವು ನ್ಯಾಯ ತೀರ್ಪನ್ನ ಯಾವತ್ತೂ ತಲೆಬಾಗ್ಬೇಕು, ಅದನ್ನ ನಾವು ಯಾವಾಗ ಕಮೆಂಟ್ ಮಾಡಬಾರ್ದು, ಅದನ್ನ ನಾವು ತಲೆಬಾಗಿ ಅದನ್ನ ಮುಂದಿನ ನ್ಯಾಯಾಲಯದಲ್ಲಿ ಚಾಲೆಂಜ್ ಮಾಡ್ಬೇಕು ವಿನಃ ಅದನ್ನ ಧರ್ಮ ಹಾಗೂ ಅಂತ ಚಾಲೆಂಜ್ ಮಾಡ್ಕೋಬಾರ್ದು.
ಹ್ಮ್ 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 ಹ್ಮ್
Thank you, thank you sir, thank you sir, thank you.
Sir ಇನ್ನೊಂದು ಈಗ ನೆಕ್ಸ್ಟು ಅವರಿಗೆ ನೀವು ಹೇಳ್ತಾ ಇದ್ರಿ ಸಾಕಷ್ಟು ಅವಕಾಶಗಳಿದಾವೆ ಅಂತ ಹೇಳಿ, ಆ ಅವಕಾಶಗಳ ಬಗ್ಗೆ ಒಂದು ಸ್ವಲ್ಪ ವಿವರಿಸೋದಾದ್ರೆ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮಾಡ್ತೀನಿ.
ಓಕೆ, ಬ್ಯುಸಿ ಇದ್ದಾರೆ ಅಂತ ಕಾಣಿಸುತ್ತೆ ಮೂರ್ತಿ ಅವರು. Thank you sir, Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ. ಎಸ್, ಅವ್ರು ಹೇಳೋದು ನಿಜ ಇದೆ, ಅವಕಾಶಗಳಂತೂ ಇದ್ದೇ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈಗ ಕೆಳ ಹಂತದ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ, ಈಗ ನೆಕ್ಸ್ಟ್ ಹೈಕೋರ್ಟ್ ಇದೆ, ಅದಾದ ನಂತರ ಸುಪ್ರೀಂ ಕೋರ್ಟ್ ಕೂಡ ಇದೆ. ಸೊ ಹಂಗಾಗಿ ದಾರಿಗಳು ಇದ್ದೇ ಇದ್ದಾವೆ, ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇದನ್ನು ಚಾಲೆಂಜ್ ಮಾಡೋದಿದೆಯಲ್ಲ, ಅದು ದೊಡ್ಡ ಸವಾಲಿದು ಎಲ್ರಿಗೂ ಕೂಡ. ಇದೆಲ್ಲದರ ಜೊತೆಗೆ ಇನ್ನೂ 3 ಕೇಸ್ಗಳು ಕೂಡ ಪೆಂಡಿಂಗ್ ಇದ್ದಾವೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತೆ ಇನ್ನೂ 3 ಕೇಸ್ಗಳು ಪೆಂಡಿಂಗ್ ಇದ್ದಾವೆ.